Hello, happy birthday to you, happy birthday to you. Roy ತಾನೇ ಇದು? ರಾಯ್ ತಾನೇ ಇದು?
ಯಾರು ಅಂತ ಗೊತ್ತಿಲ್ಲದೆ ವಿಶ್ ಮಾಡ್ತಾವ್ರ ಒಂದ್ ಕಡೆ.
ಅಲ್ಲ, ಪಜ್ಜೆ ಎತ್ಕೊಂಡ್ಬಿಡ್ತಾನೆ ಅನ್ಸತಿ ಅಂತ. Many more happy returns of the day ಅಳಿಯಾವ್. Happy eighteenth birthday successfully. ಹ್ಞೂ, ಅಡಲ್ಟ್ ಆಗ್ಬಿಟ್ಟಲ್ಲೋ ಇವತ್ತಿಗೆ, ದೊಡ್ಡವನಾಗ್ಬಿಟ್ಟಿದ್ಯಾ ತುಂಬ.
ಕೊಡಿಲಿ.
ಏಯ್ಟೀನ್ ಇಯರ್ಸ್ ಆಗ್ಬಿಟ್ಟಿದೆಯಲ್ಲ ರಾಯ್ ನಿಂಗೆ. ನಾನು ನಿನ್ಗಿನ ತುಂಬ ದೊಡ್ಡ ಅನ್ಬಿಡ. ಅರ್ಜುನ್ ಕೊಡ್ತೀನಿ ನೋಡು.
Hello, happy birthday to you. ನೂರಾರು ವರ್ಷ ಸುಖವಾಗಿ ಚೆನ್ನಾಗಿ ಬಾಳಪ್ಪ. ಏನು ಮತ್ತೆ ಏನು ಮಾಡ್ತಿದ್ದೆ?
ಇವತ್ತು ರಾಯ್ ಬರ್ಡೇ, ಸೊ ನಾನು ಅರ್ಜುನ್ ಇಬ್ಬರು ವಿಶ್ ಮಾಡ್ತಾ ಇದ್ದೀವಿ.
ಹೌದಾ? ಊಟ? ಅಕ್ಕ ಮಾವ ಮಲ್ಕೊಂಡ್ರಾ? ಹೌದಾ? ಕೇಕ್ ಕಟ್ಟಿಂಗ್ ಆಯ್ತಾ? ಹ್ಮ್. ಮತ್ತೆ ರಾಯ್? ಹ್ಞೂ ಸರಿ.
ನಾವು ಈಗ ಬಂದ್ವಿ.
ನಾವು ಇವಾಗ ಬಂದ್ವಿ ಮನೆಗೆ.
ಹಾಂ, ಆಗ ಹನ್ನೆರಡು ಗಂಟೆಗೆ ನಾನು ಅವನು ಹನ್ನೊಂದು ಐವತ್ತಕ್ಕೆ ನೆನ್ಸ್ಕೊಂಡ್ವಿ, ಹನ್ನೊಂದು ನಲವತ್ತೈದಕ್ಕೆ ಹನ್ನೆರಡು ಗಂಟೆಗೆ ವಿಶ್ ಮಾಡಬೇಕು ಅಂತ ಫುಲ್ ಅಲ್ಲೆಲ್ಲ ಕ್ಲೀನ್ ಮಾಡ್ತಿದ್ವಿ ಸ್ಟುಡಿಯೋ.
ಇದು ಮಾಡ್ತಾ ಇದ್ವಿ, ಕ್ಲೀನಿಂಗ್ ಮಾಡ್ತಿದ್ವಿ.
ಹೌದಾ?
ಹಾಂ, ಹಂಗೆ ಇದು ಮಾಡ್ತಾ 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 ಟೈಮೇ ನೋಡ್ಕೊಂಡಿಲ್ಲ.
ಹಾ. ಹಾ.
ಆಮೇಲೆ ಇವಾಗ ಮನೆಗೆ ಬಂದು ಫೋನ್ ವಿಶ್ ಮಾಡಿದ್ವಿ, ಈಗ ಫೋನ್ ಮಾಡಿದೆ.
ಸ್ಟುಡಿಯೋ ಎಲ್ಲ ಕ್ಲೀನ್ ಆಯ್ತಾ?
ಹ್ಞೂ, ಎಲ್ಲ ಕ್ಲೀನ್ ಮಾಡಿದ್ವಿ.
ಹಾ.
ಹ್ಞೂ.
ನೀವು ಬರುದಿಲ್ಲವಾ ನಾಳೆ?
ಅಯ್ಯೋ, ಇದೇ ಇಲ್ಲ ರಾಯ್, ಏನು ಟ್ರೈನು ಇರಲಿಲ್ಲ.
ಹಾ.
ಮತ್ತು ಇದೇನು ನಾಳೆ ಎರಡು ಬುಕ್ಕಿಂಗ್ ಇದೆಯಲ್ಲ.
ಹೌದಾ?
ಹಾಂ, ಎರಡು ಬುಕ್ಕಿಂಗ್ ಬೇರೆ ಇದೆ.
ಹಾ.
ಅಕ್ಕ ಅದೇ ಅಂದರು, ಬುಕ್ಕಿಂಗ್ಸ್ ಇದ್ದರೆ ಬಾಬಾ ಬೆಳಗ್ಗೆ ಅಂತಿದ್ರು, ಬುಕ್ಕಿಂಗ್ಸ್ ಇದ್ದರೆ ನೀವು ಮಾಡಿ, ಕ್ಯಾನ್ಸಲ್ ಏನು ಮಾಡೋಕೆ ಹೋಗಬೇಡಿ ಅಂತಿದ್ರು.
ಹಾ. ಹಾ. ಹೌದೌದು. ಹ್ಮ್.
ಮತ್ತೆ ಬರ್ತೀವಿ ತಗೋ ಮತ್ತೆ ಏನು.
ಹಾ, ಆಯ್ತು.
ಸ್ಪೆಷಲ್ ಸ್ಪೆಷಲ್ ಆಗಿ ನಿನಗೆ
ಬನ್ನಿ.
ಹಾಂ, ಸ್ಪೆಷಲ್ಲಾಗಿ ಬಂದು ನಿನಗೆ ಸರ್ಪ್ರೈಸ್ ಕೊಡ್ತೀವಿ ಬರ್ಡೇದು ಸುಮ್ಮನೆ.
ಹಾ, ವೇಟ್ ಮಾಡ್ತೀನಿ.
ಹ್ಮ್. ಸರಿ ರಾಯ್, ಮಲ್ಕೋ, ಓಕೆನಾ?
ಹಾ, ಆಯ್ತು. ನೀವು ಕೂಡ ಮಲಗಿ.
ಬೆಳಿಗ್ಗೆ ಬೆಳಿಗ್ಗೆ ಹಾಂ ಸರಿ, ಬೆಳಿಗ್ಗೆ ಕಾಲ್ ಮಾಡ್ತೀನಿ.
ಹಾ, ಆಯ್ತು ಮಾಮ.
ಹಾಂ, okay, bye bye.
Once again happy birthday.
Once again many more happy returns of the day.
ಹಾ, thank you, thank you ಮಾಮ, thank you.
ನಮ್ಮ ಚಿಕ್ಕ ಅಳಿಯ ನೀನು.
Okay Roy, ಆಯಿತು, ಮಲ್ಕೋ, ಓಕೆನಾ?
ಹಾ, ಆಯ್ತು, ಬಾಯ್.
ಹಾಂ ಹಾಂ, bye bye, good night, take care.
ಹಾ.
ತುಂಬ ಚೆನ್ನಾಗೈತೆ.
ಏನು ತುಂಬ ಚೆನ್ನಾಗೈತೆ?
Chicken.
Chicken K F C ವೇಣುವನೇ ಮಾಡಿದ್ದು. ಚೆನ್ನಾಗೈತೇನಮ್ಮ?
ಹ್ಞೂ, ಚೆನ್ನಾಗಿದೆ.
ತಿನ್ನಮ್ಮ.
ವೇಳೆ ಮಾಡಬೇಕು.
ಹ್ಞೂ, ಅವರೆಕಾಳು ಸುಲ್ಕೊಂಡು ಮನೆಯೆಲ್ಲ ಏನಮ್ಮ ಇದು? ಮನೇನ ಏನು ಅನ್ಕೊಂಡಿದ್ಯಾ? ತಿಪ್ಪೆ ತೊಟ್ಟಿ ಅನ್ಕೊಂಡಿದ್ಯಾ?
ಎತ್ತಿದ್ರೆ ಆಯ್ತು ಬಿಡು.
ಚೆನ್ನಾಯ್ತಾ?
ಹ್ಞೂ.
ಐ ಕಣ್ಣು ಅಲರ್ಜಿ ಸ್ಟಾರ್ಟ್ ಆಯ್ತು, ಸೊ ಅದಕ್ಕೆ ಐ ಡ್ರಾಪ್ ತಗೊಂಡೋಣ ಅಂತ ಬಂದಿದ್ದೀನಿ.
ಡಾಕ್ಟರ್ ಚೆಕ್ ಮಾಡ್ತಾ ಇದಾರೆ.
ಇಲ್ಲ, ನೀನು ತೋರಿಸ್ತೀನಿ. ಇರಪ್ಪ, ಇಲ್ಲ ನೀನು, ಇಲ್ಲ ನೀನು ಬಿಡಿ, ನೀನು ಕೈ ಬಿಡಿ.
ಅಯ್ಯೋಯ್ಯೋ, ಕ್ಯಾಮ್ರಾನಲ್ಲಿ ನಡೆಸ್ತಾರೆ ಕಾಲಲ್ಲಿ. ಮತ್ತೆ
ಏನು ಮಾಡ್ತಿದ್ಯಾ ವರ್ಷ? ಹ್ಞೂ ಹಾಂ,
ಡ್ರಾಪ್ಸ್ ಹಾಕ್ತಾ ಇದ್ದೀನಿ, ಡ್ರಾಪ್ಸ್.
ಏನು ಮೊಟ್ಟೆ? ಹಾಂ, ಬೇಡ ಅತ್ತಿಗೆ ನನಗೆ. ಹಾಂ, ಅರ್ಜುನ್ಗೆ ಕಣ್ಣಿಗೆ ಡ್ರಾಪ್ಸ್ ಹಾಕ್ತಿದ್ದಾಳೆ ವರ್ಷಿತಾ. ಇವನು ನೋಡಿದ್ರೆ ನೋಡ್ತಿದ್ದಾನೆ.
ಹ್ಮ್
ಏಯ್ ಅಥರ್ವ, ಏನೋ ನೋಡ್ತಿದ್ಯಾ ನೀನು? ಕಣ್ಣು ಅಲರ್ಜಿ ಆಗಿದೆ ಅರ್ಜುನ್ಗೆ.
ನೀಟಾಗಿ ಹಾಕಿಲ್ಲಮ್ಮ, ಹಾಕಮ್ಮ.
ಹಾಕಿದ್ದೀನಿ ಒಂದು ಡ್ರಾಪು.
ಇನ್ನೊಂದು ಡ್ರಾಪ್ ಹಾಕೆ, ಇರಲಿ, ಸುರಿ ಹೇಳ್ತೀನಿ.
ಏ, ಇಲ್ಲ, ಅವರೇ ಒಂದು ಹಾಕ್ತೀನಿ.
ಇದು ಪವರ್ ಜಾಸ್ತಿ ಅಂತ ಇದ್ರದ್ದು.
ಏಯ್ ಬಿಡು, ಮತ್ತೆ ಒಂದು ಡ್ರಾಪ್ ಸಾಕು.
ಈ ಕಾಕು.
ಅದು ಗಂಟ್ಲಿಗೆಲ್ಲ ಹೋಗುತ್ತೆ, ಕುಡ್ಕೊಂಬಿಡು ಹಂಗೆ.
ಹ್ಮ್ ಹಾಕಿದ್ದೀನಿ.
ಬೇ ಬಿದ್ದೇ ಇಲ್ಲ, ಹಾಕು.
ಏಯ್ ಯಾಕೆ ನೀನು ಒಳ್ಳೆ ನೀಟಾಗೆ.
ಹ್ಮ್ ಅದು ಹೈ ಬಾಲ್ ಮೇಲೆ
ಇವಳು ಯಾರು ಇವಳು?
ವಿಡಿಯೋದಲ್ಲಿ ಝೂಮ್ ಮಾಡ್ಕೊಂಡು ನೋಡಿ ಹಾಕಿದ್ದೀನಿ.
ಪಂಚಲಕ್ಷ್ಮಿ ಇವಳು, ಪಂಚಾಕ್ಷರಿ ಪಂಚಲಕ್ಷ್ಮಿ.
ನೀನು ನೀನು
ಅಥರ್ವ, ನೀನ್ ಯಾರು?
ನನ್ ಪಂಪೆ.
ಗೋ ಆ? ಗೋವರ್ಧನ ಗಿರಿಧಾಮ ನೀನು. ಪಟಾರ್.
ನನ್ ಪಂಪೆ. ಹ್ಮ್
ಪಂಪಿ ಆದವನ್ ಎದುರು ಎದುರ್ಕೊಂಡು ಏನಕ್ಕೆ ಹೋಗ್ತಿದ್ಯಾ? ಪಂಪಿ ತಾನೇ ನೀನು, ಯಾಕೆ ಎದುರುತ್ತಾ ಇದೀಯಾ? ಪಂಪಿ ಪಂಪಿ.
ಪಾಪು ಇಲ್ಲೋಡಿ, ಇಲ್ಲೊಂದು ದೊಡ್ಡ ಪಂಪಿ ನನಗೆ ಹೊಡಿಯಕ್ ಬಂದವಳೆ ನೋಡಿ ಗಾಯ್ಸ್.
ಓಕೆ, ತೆಂಗಿನಕಾಯಿ ಹೊಡೆದ್ರು, ಅದ್ರದ್ದು ಎಳ್ನೀರು ಕುಡಿತಾ ಇದ್ದೀನಿ. ಎಷ್ಟು? ಎರಡು ಎರಡು ತೆಂಗಿನಕಾಯಿ ಎರಡು ತೆಂಗಿನಕಾಯಿ ಹೊಡೆದಿದ್ರು, ಅದ್ರದ್ದು ನೀರು ಎಳ್ನೀರು. ಬರೀ ಚಿಕನ್ ತಿಂದು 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 ಹೀಟಾಗಿರುತ್ತೆ ಅಂತ ಎಳ್ನೀರು ಕುಡಿತಾ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to A V vlogs. ಇವತ್ತು ನಾವು ಜಿಮ್ಗೆ ಬಂದ್ವಿ.
ಜಿಮ್ಮಲ್ಲಿ congrats twenty K subscribers, twenty point three.
wow, ನಿಜವಾಗ್ಲೂ ಮೈ ಗಾಡ್, ಎಷ್ಟು ಕಾದಿದ್ದೀವಿ ಎಷ್ಟು ಕಾದಿದ್ದೀವೋ.
ನೋಡೋಕ್ಕೆ ನಿಜ ತುಂಬ ಖುಷಿಯಾಗುತ್ತೆ.
ಹಾಂ, ನಿಜವಾಗ್ಲೂ ಅದಕ್ಕೆ ಹೇಳೋದು, ನಮ್ಮ ಅಕ್ಕ ಹಿಂಗೆ ಬಂದರು ಲೇಟೆಸ್ಟಾಗಿ ಬಂದರು, ಲೇಟ್ ಲೇಟಾಗಿ ಬಂದರು, ಲೇಟೆಸ್ಟಾಗಿ ಬಂದೋದ್ರು.
ಲೇಟಾಗಿ ಬಂದರು
ಸೊ ಅದಕ್ಕೆ ನೋಡಿ ಪ್ರತಿಫಲ.
ಸ ನಿಜ ಇಪ್ಪತ್ತು ಸಾವಿರ ಫ್ಯಾಮಿಲಿ ಇದೇನು ಈಸಿ ಮಾತಲ್ಲ.
ಎಷ್ಟೊಂದು ಜನ ಹೇಳ್ತಾರೆ,
ಅದು ನಮಗೆ ಏನೋ ಇಷ್ಟು ವ್ಯೂಸ್ ಇರುತ್ತೋ ಇಲ್ವೋ, ಬಟ್ ಇದೊಂದು
ನಿಜವಾಗ್ಲೂ ನನಗೆ ಇಪ್ಪತ್ತು ಸಾವಿರ ನೋಡೋದಕ್ಕೆ ಎಷ್ಟು ಖುಷಿ ಆಗ್ತಿದೆ. ಸೊ ಇನ್ನೊಂದು ಏನಂದರೆ, ನಿಮ್ಮ ಅಕ್ಕವ್ರು ಬಂದು ಸ್ವಲ್ಪ ಜನ ನಿಮ್ಮ ಅಕ್ಕವ್ರು ಬಂದರೆ ಅಷ್ಟೇ ನಿಮ್ಮದು ವೀಡಿಯೋ.
ಇಷ್ಟು
ಹೌದು, ನಮ್ಮ ಅಕ್ಕವ್ರು ಬಂದ್ರೇ ವೀಡಿಯೋ ಓಡಲಿ, ಸೊ ನಮ್ಗೆ ಖುಷಿ ಅಲ್ವಾ?
ನಾವು ಹೌದು, ನಮ್ಮ ಅಕ್ಕನಿಂದನೇ ನಾವು ಬೆಳೆದಿರೋದು ಹೌದು, ಬೆಳೀತಿರೋದು ಹೌದು, ನಮ್ಮ ಅಕ್ಕನಿಂದನೇ.
ಹಾಂ, ಅವರಿಂದನೇ ನಾವು ಬೆಳೆದಿರೋದು. ನಾವು ಯಾವತ್ತಿಗೂ ಯಾವತ್ತಿಗೆ ಅಲ್ಲ, ನಾವು ಯಾವತ್ತಿಗೂ ಯಾವತ್ತೇ ಆಗಲಿ ನಮ್ಮ ಅಕ್ಕನ್ನ ಯಾವತ್ತಿಗೂ ನಾವು ಬಿಟ್ಕೊಡಲ್ಲ, ಬಿಟ್ಕೊಡೋದೇ ಇಲ್ಲ.
ಅದು ಬ್ಯಾಡ್ ಕಮೆಂಟ್ಸ್ ಮಾಡೋರೆಲ್ಲ ಬಿಡು ಅದೆಲ್ಲ. ಹಾಂ, ಆಮೇಲೆ ಇನ್ನೊಂದೇನು ಅಂದರೆ, ಆಮೇಲೆ ಅದನ್ನು ಆಮೇಲೆ ಕಂಟೆಂಟು ವೀಡಿಯೋ ವೀಡಿಯೋ ಮುಂದೆ ಹೇಳ್ತಿರೋದು ಅನ್ಕೊಂತಾರೆ. ಸೊ ಅದೆಲ್ಲ ಬಿಡು, ಅಕ್ಕನ ಗೊತ್ತು ನಾವೇನು ಅಂತ, ಸ ಅಷ್ಟು ಸಾಕಲ್ಲ.
ಅದಕ್ಕೋಸ್ಕರನೇ ನಾವು ಎಷ್ಟು ದಿನ ಸುಮ್ಮನೆ.
ಮತ್ತೆ ನಾ ಮತ್ತೆ ನಮ್ಮನ್ನು ಪ್ರೀತಿಸೋರ್ಗೆ ಗೊತ್ತು ನಾವೇನು ಅಂತ, ಅಷ್ಟು ಸಾಕು.
ಏನು ಗೊತ್ತಾ, ತುಂಬ ಖುಷಿ ಆಗ್ತಿದೆ. ಫಸ್ಟ್ ಅಕ್ಕನ ಕಾಲ್ ಮಾಡಬೇಕು, ಇಪ್ಪತ್ತು ಸಾವಿರ ಆಯಿತು ಅಂತ.
ಹೌದು, ನಿಜ ಇದೇನು ತಮಾಷೆ ಮಾತಲ್ಲ, ಖುಷಿ ನಿಜ. ಇಪ್ಪತ್ತು ಸಾವಿರ ಸಬ್ಸ್ಕ್ರೈಬರ್ಸು ಅಂದರೆ
ಖುಷಿಯಾದ ವಿಷಯ. ಸೊ ಓಕೆ, ಇವಾಗ ಅಕ್ಕವ್ರು ಕಾಲ್ ಮಾಡಿಬಿಟ್ಟು
ಫೈನಲಿ.
ಅಕ್ಕವ್ರು ಕಾಲ್ ಮಾಡಿಬಿಟ್ಟು ನೋಡೋಣ ಏನಾಗುತ್ತೆ.
ಏನಮ್ಮ ಮಾಡ್ತಿದ್ಯಾ?
ಪಾಪು ಬಂದೈತಲ್ಲ, ಅವನಿಗೆ ಪಪ್ಪಾಯಿ ತಂದೆ. ಪಪ್ಪಾಯಿ ನೋಡ್ಬಿಟ್ಟು ಪಪ್ಪಾಯಿ ಬೇಕು ಅಂದ, ಅದಕ್ಕೆ ಕುಯ್ತಾ ಇದ್ದೀನಿ, ಕಟ್ ಮಾಡ್ತಾ ಇದ್ದೀನಿ.
ಹ್ಞೂ, ಪಪ್ಪಾಯ್ the siren man ಪಂ ಪಂ. ಅದು ಪಪಾಯ ಅಲ್ಲ, ಪಪ್ಪಾಯ.
ಪಪ್ಪಾಯಿ ಪಪ್ ನಾವ್ ಹೆಂಗೋ ಕರಿತೀವಿ ನಾವು ಬಂದಂಗೆ.
ಪಪಾಯ ಹೇಳು, ಪಾಪಾಯ.
ಏ ಹೋಗಲಿ ಹೋಗಲಿ, ಡ್ಯಾನ್ಸ್ ಕ್ಲಾಸಲ್ಲಿ ಟ್ಯೂಷನ್ ಮಾಡೋಗು.
ಪಪಾಯ ತಿನ್ನು, ಪಾಪು ಕೊಡು.
ನೀನು ತಿನ್ನು, ಒಳ್ಳೇದಿದು ಪಪ್ಪಾಯಿ.
ಏ ನನಗೂ ಪಪಾಯಾಗೂ ಆಗ್ಬರಲ್ಲ, ನಿಂಗೆ ಗೊತ್ತಲ್ಲ. ಪಪಾಯದೊಂದು ಕತೆ ಗೊತ್ತಲ್ಲ ನಿನಗೆ?
ಹ್ಞೂ, ಹೇಳು ಕತೆ ಪಪ್ಪಾಯ್ದು.
ಹಾಂ, ಏನು ಹೇಳಮ್ಮ?
ಪಪ್ಪಾಯ ಕತೆ ಹೇಳು.
ಅಮ್ಮಂಗೆ ಕೇಳು, ಚೆನ್ನಾಗಿ ಗೊತ್ತು. ನಾನು ಪಪ್ಪಾಯನ ಯಾಕೆ ಹೇಟ್ ಮಾಡ್ತೀನಿ ಅನ್ನೋದು ಅಮ್ಮಂಗೆ ಚೆನ್ನಾಗಿ ಗೊತ್ತು. ಯಾಕಮ್ಮ
ಏನ್ ಅಂತ ಹೇಳು ನೀನೆ, ನೀನ್ ಹೇಳು.
ಹೇಳು, ನೀನು ಹೇಳು. ನಾನೇನು ಹೇಳೋದು, ನೀನಲ್ವಾ? ನಾನು ಇಲ್ದಿರೋ ಟೈಮಲ್ಲಿ ನನಗೆ
ಅವ್ರು ಹೇಳಿದ್ರೆ ಅವಮಾನ ಆಯ್ತದೆ,
ಅವನ್ ಅವ್ನ್ ಪ್ರೆಗ್ನೆಂಟ್ ಅಲ್ಲಿ ಒಂದ್ ಒಂದ್ ಪಪ್ಪಾಯ ತಿಂದ್ಬಿಟ್ಟು, ಒಂದ್ ಒಂದ್ ಹೋಗ್ಲಿ ಬೇಡ ಅಂತ ಹೇಳ್ಬಿಟ್ಟು, ಮಗು ಬೇಡ ಅಂತ ಒಂದ್ ಪಪ್ಪಾಯ ತಿಂದ್ಬಿಟ್ಟು
ಗೊತ್ತು ನನಗದು.
ಅಬಾಷನ್ ಆಗಲಿ ಅಂತ ನಾನು ಹೊಟ್ಟೆಲಿದ್ದಾಗ
ಆ ಆಗ್ಲಿ ಅಂತ ಇದ್ ಮಾಡಿದ್ರೆ ಒಂದ್ ಪಪ್ಪಾಯ ಇಷ್ಟಪ್ಪ ಪಪ್ಪಾಯ ತಿಂದಿದ್ದೀನಿ, ಇದಕ್ಕಿನ್ನ ದೊಡ್ಡ ಪಪ್ಪಾಯ ತಿಂದ್ರುನು ಗಟ್ಟಿ ಪಿಂಡ.
ಅಬರ್ಷನ್ ಆಗಲಿ ಅಂತ ನಾನು ನೀನು ಮಾಡಿದ್ದು.
ಹಾ, ನನಗೆ ಹುಷಾರಿಲ್ದೆ ಮಲ್ಕೊಂಡ್ಬಿಟ್ಟೆ.
ಅವತ್ತು ಮನೆಗೆ ಬ ಬಂತ ಮನೆ ಬ ಹೋದ ತಕ್ಷಣ ಹೇಳಿದ್ಲು, ಚೆನ್ನಾಗಿ ಬೈದಾಕ್ಬಿಟ್ಟಿದ್ದೆ, ಚೆನ್ನಾಗಿ ಬೈದಾಕಿದ್ದೆ.
ಹಿಂದೆ ಹೋಗು. ಹಾಂ, ಇವಾಗ ಮಾತಾಡು.
ಮನೆಗೆ ಹೋದಾಗ ಮಾತಾಡ್ತಾರೆ ಹೇಳಿದ್ಲು ಹಂಗೆ.
ಚಿನ್ನ ಬಾಮಗನೇಲಿ ತಿನ್ನು
ನೈಟ್ ಹನ್ನೆರಡು ಹತ್ರ ಬಂದಿದ್ದೀನಿ,
ಹ್ಞೂ ಅಮ್ಮ
ಅಥರ್ವ.
ಹಿಂಗೆ ತಿಂದೆ ಹಿಂಗೆ ತಿಂದೆ ಹಿಂಗೆ ಮಾಡಿದೆ ಅಂದ್ಲು.
ಇರಮ್ಮ. ಹ್ಞೂ
ಚೆನ್ನಾಗಿ ಬೈದಾಕ್ಬಿಟ್ಟೆ ಬಾಯಿ ಬಂದಂಗೆಲ್ಲ.
ಅಯ್ಯಪ್ಪ.
ಇಲ್ಲ ಮತ್ತೆ ನಿಂಗೆ ಇವಾಗ ಜ್ಞಾಪಕ ಬರ್ತದ, ಆವಾಗ ಜ್ಞಾಪಕ ಇರ್ತದ?
ಹೌದೇನಮ್ಮ? ಅದಕ್ಕೋಸ್ಕರ ಅವತ್ತಿಂದ ನನಗೆ ಯಾವತ್ತು ಈ ಗುಟ್ಟು ಬಯಲಾಯ್ತೋ ಅವತ್ತಿಂದ ಪಪ್ಪಾಯಗೂ ನನಗೂ ಆಗಲ್ಲ, ಪಪ್ಪಾಯ ಕಂಡ್ರೆ ನನಗಾಗಲ್ಲ.
ಏನು?
ಏನಮ್ಮ, ಅವತ್ತೇ ಲಾಸ್ಟ್ ನಾನು ಪಪ್ಪಾಯ ತಿಂದಿದ್ದು.
ಹ್ಮ್
ತಿಂದ್ಬಿಟ್ರೆ ಇನ್ನು ಮೇಲೆ ನಾನು ನಾನು ನೋಡು ಸಾಧನೆ ಮಾಡಕ್ಕೆ ಅಂತಾನೆ ಹುಟ್ಟಿರೋದು ನಾನು. ಪಪ್ಪು ಕಳ್ಳ ಇಲ್ಲೇ ಓಡ್ ಬಂದು ಇಲ್ಲೇ ಮಲಗಿದ್ದ.
ಅಮ್ಮು ತಗೋ, ಇನ್ನೂ ಸ್ವಲ್ಪ ತಿಂದ್ಬಿಟ್ಟು ತಗೋ, ತಿನ್ನು ಪಪ್ಪಾಯಿ ತಿನ್ಬಾರು, ಚೆನ್ನಾಗಿ ಒಳ್ಳೇದು.
ನಂದು ನೀನೇ ತಿನ್ನ ಪಪ್ಪು. ಇವಾಗ ಎದೊಳ್ತು ಮಗು, ಮಲಗಿತ್ತು ಅಲ್ವೇನಪ್ಪ? ಓಕೆ, ಇನ್ನ ಆಮೇಲೆ ಸಿಗ್ತೀವಿ.
ಡ್ಯಾಡಿ ಬಟಾಣಿ ಬಿಡ್ಸವ್ರೆ. ಇದೇನು ಇದಕ್ಕೆ? ಕುಂಬಳಕಾಯ, ಸೋರೆಕಾಯಿ ಅಲ್ಲ, ಸೋರೆಕಾಯಿ. ಹ್ಞೂ ಕರೆಕ್ಟ್. ಈಗ ಚಪಾತಿ ಕಲಿಸ್ತಾರೆ ನಮ್ಮಮ್ಮ.
ನೀರ್ ಕೊಡ. ಇಲ್ಲ, ಇವ್ ಮಾಡ್ಬೇಕಲ್ಲ, ಹಿಂಗ್ ಬಡ್ಕೊಂತೀಯಲ್ಲ ನೀನು, ಅದಕ್ಕೆ.
ಅದೇ ಮತ್ತೆ ಚಪಾತಿ ಮಾಡು ಅಂದರೆ ನೀನು ಗೇಮ್ ಆಡ್ಕೊಂಡು ಕೂತಿದ್ಯಾ ನೀನು ಮತ್ತೆ? ಹ್ಞೂ
ನೀರ್ ಕೊಟ್ರೆ ನೀನ್ ಸ್ವಲ್ಪ ಉಪ್ಪು ಕೊಡ್, ಉಪ್ಪು ಕೊಡ ಒಂಚೂರು, ಉಪ್ಪಿನ ಪುಡಿ.
ರೆಡಿ, ಉಪ್ಪಿನ ಪುಡಿ ಕೊಡು.
ಏ ನೀನೇ ಕೊಡು, ಪಾಪ ಒಯ್ಯ ಯಾವ ಕಡೆ ಅಂತ ಕೊಡುತ್ತೆ.
ಸರಿ ಮಗನೇ, ಸರಿ ನೋಡಿ ಬೋಡ ಆಗಿದ್ದಾನೆ. ಏನೋ ಮಾಡ್ತಿದ್ಯಾ? ಡ್ಯಾನ್ಸ್ ಮುಗಿಸ್ಕೊಂಬಂದ್ವಿ ಇವಾಗ. ಏನೋ ಮಾಡ್ತಿದ್ಯಾ?
ರೀಲ್ಸ್ ಅಪ್ಲೋಡ್
ತೋರ್ಸು. ಹ್ಞೂ ಮಾಡು ಮಾಡು. ಇಲ್ಲಿ ನೋಡಿ, ನಾನು ಎಲ್ಲೋದ್ರೂ ಓಡ್ ಬರ್ತಾ ಇರೋದು ಅವನು.
ರೀಲ್ಸ್ ಅವ್ರಿಗೆ ವಿಡಿಯೋದಲ್ಲಿ ಬರಬೇಕು ಅಂತ ಇದ್ದವರಿಗೆ ರೀಲ್ಸ್ ಅಪ್ಲೋಡ್ ಮಾಡ್ತಿದ್ದೆ. ಹೋಗಿ ಅರ್ಜುನ್ ಈಡಿಗ ಅಂತ ಇನ್ಸ್ಟಾಗ್ರಾಮಲ್ಲಿ ಚೆಕ್ ಮಾಡಿ, ರೀಲ್ಸ್ ಎಲ್ಲ ಬರುತ್ತೆ.
ಸರಿ, ಮೇಲೆ ಬರ್ತಾ ಇರುತ್ತೆ ರೀಲ್ಸ್. ಸರಿ, ರೀಲ್ಸ್ ಅಪ್ಲೋಡ್ ಮಾಡಿ ನೀನು. ನಮ್ಮ ಡ್ಯಾಡಿ ಪಾಪ ಇಷ್ಟೊತ್ತು ಕಾಳು ಸುಲಿದ್ರಲ್ವ ನಮ್ಮ ಡ್ಯಾಡಿ ಕಾಳು ತಾನೆ ಸುಲಿದಿದ್ರು. ಅಮ್ಮ ಇದು ಸ್ವಲ್ಪ ಜಾಸ್ತಿ ಮಾಡ್ಬೇಕು ನೀನು ಕಾಳು,
ಹ್ಮ್ ಸಾಕು, ನೀನ್ ಸ್ವಲ್ಪನೇ ಮಾಡೋದು.
ನಂಗೆ ಜಾಸ್ತಿ ಬೇಕಲ್ಲ.
ನೀನು ಒಬ್ನಿಗೆ ಮಾಡ್ಕೊಡ್ತಾರದು, ನಾ ತಿನ್ನಲ್ಲ. ನನ್ಗೆ ಇದೈತೆ.
ಏನೈತೆ? ಸರಿ.